Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಗೌರಿ ಶಂಕರ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ, ಏನ್ರಿ ನೀವು ಅವ್ರ ಮುಖ ನೋಡ್ಕೊಂತ ನಿಂತ್ಕೊಂಡ್ಬಿಟ್ರಿ? ನಿಮಗೆ ಸಂಬಳ ಕೊಡೋದು ಗೌರ್ಮೆಂಟ್ ಅವರು ಹೇಳಿದ ಮೇಲೆ ಮುಗೀತು, ಆ ಪೋಸ್ಟರ್ನ ತೆಗಿಲೇಬೇಕು ಅಂತ ಗೌರಿ ಹೇಳ್ತಾ ಇರ್ತಾಳೆ. ವ್ಯಕ್ತಿ ಪಾಪ ಎದುರುಕೊಂಡು ಶಂಕರನೇ ನೋಡ್ತಾ ಇರ್ತಾನೆ. ಮುಖ ಏನ್ರಿ ನೋಡ್ತೀರಾ ನೀವು? ನಾನು ಹೇಳಿದ ತಕ್ಷಣ ಕೆಲಸ ಮಾಡಬೇಕು, ಅಲರ್ಟ್ ಆಗಿ ಎಲ್ಲರೂ ಸೇರಿ ಆ ಪೋಸ್ಟ್ನ ತೆಗೀರಿ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಸಹ ಹೇಳ್ತಾರೆ. ಆದರೆ ಶಂಕರ ಮಾತ್ರ ಕೋಪ ಮಾಡಿಕೊಂಡು ಗೌರಿನೇ ದುರ್ಗುಟ್ಕೊಂಡು ನೋಡ್ತಾ ಇರ್ತಾನೆ. ಆಗ ಪೊಲೀಸ್ನವರೆಲ್ಲ ಸೇರಿ ಗಂಗಾ ಮತ್ತೆ ಶಂಕರನ ಮದುವೆ ಪೋಸ್ಟರ್ ಇರುತ್ತಲ್ಲ, ಅದನ್ನ ತೆಗೆದು ಕೆಳಗಡೆ ಹಾಕ್ತಾರೆ. ಗೌರಿ ಅಲ್ಲಿ ತನ್ನ ಡ್ಯೂಟಿ ಮಾಡಿದ್ರು ಶಂಕರ ಹೇಗಿದ್ರು ಗೌರಿ ಮೊದಲನೇ ಗಂಡ ಅಲ್ವಾ? ಶಂಕರ ಗಂಗನ ಜೊತೆ ಇರೋದು ನೋಡಿ ಗೌರಿಗೂ ಸಹ ಇರ್ಸು ಮುರ್ಸು ಆಗ್ತಾ ಇರುತ್ತೆ. ಶಂಕರ, ಮೆರಿತಿದ್ಯಾ ಮೇರಿ, ಅದೆಷ್ಟು ಮೆರಿತೀಯೋ ನಾನು ನೋಡ್ತೀನಿ. DC ಅನ್ನೋದ ಅಹಂಕಾರ ನೆತ್ತಿಗೇರಿರುತ್ತೆ. ಶಂಕರ ಹೇಳ್ತಾ ಇರ್ತಾನೆ, DC ಅನ್ನೋ ಅಹಂಕಾರ ನನಗಿಲ್ಲ, ನನ್ನ ಕೆಲಸನ ನಾನು ಕರೆಕ್ಟಾಗಿ ಮಾಡಿದ್ದೀನಿ. ದುರಹಂಕಾರದಲ್ಲಿ ಮೆರಿತಾ ಇದೆಯಾ, ನಿನ್ ದುರಹಂಕಾರನ ನಿನ್ನ ಹತ್ರನೇ ಇಟ್ಕೋ, ನಿನಗೆ ಲಾಸ್ಟ್ ವಾರ್ನಿಂಗ್, ನನ್ನ ಹತ್ರ ಇದನ್ನೆಲ್ಲ ತೋರ್ಸೋದಕ್ಕೆ ಬರಬೇಡ, ಈ ರೀತಿ ಆಟ ಆಡ್ತಾ ಇದ್ರೆ ಒದ್ದು ಒಳಗಡೆ ಹಾಕ್ಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಗೌರಿ ಅಲ್ಲಿಂದ ಹೊರಡ್ತಾಳೆ. ಶಂಕರ, ಸರಿ ಅದೆಷ್ಟು ಮೆರಿತೀಯೋ ಮೆರಿ, ನಿನ್ನ ಹಮ್ಗೆ ಸರಿಯಾಗಿ ಪೆಟ್ಟು ಕೊಟ್ಟೆ ಕೊಡ್ತೀನಿ, ತಕ್ಕ ಪಾಠನ ಕಲಿಸೇ ಕಲಿಸ್ತೀನಿ. ಇದು ನಿನ್ನ ಟೈಮು, ನೀನು ಮಾತಾಡ್ತಾ ಇದೀಯಾ, ನೆಕ್ಸ್ಟ್ ನನ್ನ ಟೈಮ್ ಬರುತ್ತೆ, ಆವಾಗ ನಾನು ಮಾತಾಡ್ತೀನಿ ಹೇಳ್ಬಿಟ್ಟು ಶಂಕರ ಸಹ ಅಲ್ಲಿಂದ ಹೊರಡ್ತಾನೆ. ಶಂಕರಂಗೆ ಗೌರಿ ಈ ಥರ ಎಲ್ಲ ಮಾಡ್ತಾ ಇರೋದು ನೋಡಿ ಇವಳು ಬೇಕು ಬೇಕು ಅಂತಾನೆ ಈ ಥರ ಮಾಡ್ತಾ ಇದ್ದಾಳೆ ಶಂಕರಂಗ ಅನಿಸ್ತಾ ಇರುತ್ತೆ. ಈ ಕಡೆ ಪಾರ್ವತಿಗೆ ಬೈರಾದೇವಿ ಬಾಯಿ ಬಂದಂಗೆ ಬೈದಿರ್ತಾಳೆ. ಮನೇಲಿ ತುತ್ತು ಊಟಕ್ಕೋಸ್ಕರ ನಾಯಿ ಥರ ಬಿದ್ದಿರೋ ನಾಯಿಗಳು ನೀವು, ಅಕ್ಕ ಆದವರು ಯಾರಾದರೂ ಈ ರೀತಿ ನಡ್ಕೊಂತಾರ? ಯಾರ್ಗಿತ್ತಿಯವರು ಹೆಂಗೆಲ್ಲ ಇರ್ತಾರೆ ಅಂತ ಕೇಳಿದೀನಿ. ಅಕ್ಕ ಯಾಕೆ ಈ ರೀತಿ ನಡ್ಕೊಂತಾ ಇದ್ದಾರೆ? ಅಕ್ಕಂಗೆ ನನ್ ಕಂಡ್ರೆ ಆಗಕ್ಕೆ ಇಲ್ವಾ ಅಂತ ನೆನ್ಸ್ಕೊಂಡು ತುಂಬಾನೇ ಹೇಳ್ತಾ ಇರ್ತಾಳೆ. ಈ ಕಡೆ ಗಂಗಾ ದೊಡ್ಡದಾಗಿ ನಾಟಕನೇ ಶುರು ಮಾಡಿರ್ತಾಳೆ. ಅಲ್ಲ ಅತ್ತೆವಾ, ಆ ಗೌರಿಗೆ ನಾವೇನಂತ ಮೋಸ ಮಾಡಿದೀವಿ? ನಂದು ಮತ್ತೆ ಶಂಕರ ಅವ್ರದ್ದು ದೊಡ್ಡದಾಗಿ ಪೋಸ್ಟರ್ ಹಾಕ್ಸಿದ್ವಿ, ಹೊಟ್ಟೆ ಉರಿ ತಾಳ್ಲಾರ್ದೆ ಅದನ್ನ ತೆಗೆದು ಬಿಸಾಕಿದಾಳೆ ಅಂದ್ರೆ ನೋಡಿ ಅತ್ತವಾ, ವಜ್ರದಂತ ಶಂಕರನ್ನ ಅವಳು ಬಿಸಾಕಿದ್ಲು, ಅದನ್ನ ತೊಳೆದು ಜೋಪಾನ ಮಾಡ್ಕೊಂಡಿದ್ದೀನಿ. ನನ್ನ ಕಂಡ್ರೆ ಯಾಕಿಷ್ಟು ಹೊಟ್ಟೆ ಉರಿ? ಅಕ್ಕ ತಂಗಿಯರಿದ್ದಂಗೆ ಇದ್ವಿ, ಅವಳು ಇವಾಗ ಯಾಕೆ ಈ ರೀತಿ ಆದ್ಲು ಅಂತಾನೆ ಗೊತ್ತಿಲ್ಲ. ಶಂಕರ ಅವ್ರಿಗೆ ನಾನು ಒಂದೊಳ್ಳೆ ಜೀವನ ಕೊಡ್ತಾ ಇದ್ದೀನಿ, ಅದನ್ನು ಸಹ ಕೈಲಿ ಸಹಿಸ್ಕೊಳಕ್ಕೂ ಆಗ್ತಾ ಇಲ್ಲ. ಅದು ಅಲ್ಲದೆ ಅವಳು ಶಂಕರನ ಜೊತೆ ಭಾಳ ಯೋಗ್ಯತೆನೂ ಇಲ್ಲ. ಶಂಕರ ಅವ್ರ ಜೀವನದಲ್ಲಿ ಇರ್ತೀನಿ ಬರ್ತೀನಿ ಅಂದ್ರೆ ಅದನ್ನು ತಡ್ಕೊಳ್ಳೋ ಯೋಗ್ಯತೆನೂ ಅವಳಿಗಿಲ್ಲ. ಏನಾಗಿದೆ ಅಥವಾ ಈ ಗೌರಿಗೆ ಅಂತೇಳಿ ಡ್ರಾಮಾ ಮಾಡ್ತಾ ಇರ್ತಾಳೆ. ಡ್ರಾಮನ್ನೆಲ್ಲ ಶಂಕರ ನೋಡಿ ಇವಳ ಮೇಲೆ ತುಂಬಾನೇ ಕನಿಕರ ಬಂದು ಪ್ರೀತಿ ಹುಟ್ಲಿ ಅಂತ ಈ ರೀತಿ ಎಲ್ಲ ನಾಟಕ ಮಾಡ್ತಾ ಇರ್ತಾಳೆ. ಪಾರ್ವತಿ, ಶಂಕರ ನಮಗೆ ಈ ಮನೆಯಲ್ಲಿ ಊಟ ಬಟ್ಟೆ ಎಲ್ಲ ಕೊಟ್ಟು ಸಾಕಿದಾನೆ, ಈ ಬೈರಾದೇವಿ ಅಕ್ಕ ನಮಗೆಲ್ಲ ಹಿಂಸೆ ಕೊಡ್ತಾ ಇದ್ದಾಳೆ, ಎಲ್ಲ ತಡ್ಕೊಂಡು ಜೀವನದಾಗೆ ಇನ್ ಮುಂದೆ ಹೆಂಗಿರ್ಬೇಕು ನಂಗೆ ಗೊತ್ತಿಲ್ಲ. ಬೇಕಾದ್ರೆ ಭಿಕ್ಷೆ ಬೇಡ್ಕೊಂಡು ಸಹ ಊಟ ಮಾಡ್ಬೋದು, ಆದ್ರೆ ಈ ತರ ಬೇರೆಯವ್ರ ಹಂಗಲ್ಲಿ ಸ್ವಾಭಿಮಾನ ಬಿಟ್ಟು ಬದುಕಕ್ಕೆ ಸಾಧ್ಯನೇ ಇಲ್ಲ ಅಂತ ಪಾರ್ವತಿ ನೊಂದ್ಕೊಂತಾ ಇರ್ತಾಳೆ. ಅವರೇ, ನೀವೀಗಲೂ ಹೇಳಿ ಈ ಮದುವೆ ಬೇಡ ಅಂತ. ಹಾಗಾದ್ರೆ ಈ ಮದುವೆನ ಇಲ್ಲಿಗೆ ನಿಲ್ಲಿಸ್ಬಿಡೋಣ. ಆದರೆ ಈ ಗೌರಿ ಈ ರೀತಿ ಎಲ್ಲ ಮಾಡ್ತಾ ಇರೋದು ನೋಡಿದ್ರೆ ನಂಗೆ ತುಂಬಾನೇ ಬೇಜಾರಾಗುತ್ತೆ. ನಿಮ್ಮ ಮನಸ್ಸಿಗೆ ಎಷ್ಟು ಗಾಯ ಆಗಿರಬೇಕು, ಎಷ್ಟು ನೋವು ಆಗಿರ್ಬೇಕು ಅಲ್ವಾ ಶಂಕರ್ ಅವರೇ ಅಂತ ನಾಟಕ ಆಡ್ತಾ ಇರ್ತಾಳೆ. ಶಂಕರ ಯಾರೇನೇ ಅಂದ್ಕೊಂಡ್ರು ಅಷ್ಟೇ, ಗಂಗಾ ಮಾಡಿದ್ರು ಅಷ್ಟೇ. ಅವಳು ಪೋಸ್ಟರ್ ಕಿತ್ತಾಕಿದ್ರೆ ನನಗೇನು, ಹೇಳ್ತಾ ಇರೋದು ಸರಿನೇ ಅಂತ ಅನಿಸ್ತಾ ಇದೆ. ನಾನು ಮೊದಲು ನಂಬಿರ್ಲಿಲ್ಲ. ಆ ಗೌರಿಗೆ ನಾನು DC ಆಗಿದ್ದೀನಿ ಅಂತ ಅಹಂ ಬಂದ್ಬಿಟ್ಟೈತೆ, ಕೊಬ್ಬು ಜಾಸ್ತಿ ಆಗಿದೆ. ಯಾರು ಏನೇ ಅಂದ್ರು ಅಷ್ಟೇ, ನಾನು ನಿನ್ನ ಮದುವೆನ ನಿಲ್ಸಕ್ಕೆ ಸಾಧ್ಯನೇ ಇಲ್ಲ. ನಡೆದೇ ನಡೆಯುತ್ತೆ. ಈ ಒಂದು ಎಂಗೇಜ್ಮೆಂಟ್ ಆಗ್ಬಿಡ್ಲಿ, ಆಮೇಲೆ ಆಮೇಲೆ ನೋಡು ಅವಳಿಗೆ ಹೆಂಗ್ ಪಾಠ ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ಶಂಕರ ಹೇಳ್ತಾನೆ. ನೀನು ಬೇಜಾರು ಮಾಡ್ಕೋಬೇಡ ಗಂಗಾ, ನೀನು ಬೇಜಾರು ಮಾಡ್ಕೋಬೇಡ. ಅಣ್ಣ ನೀವೇ ಕಣ ಹಂಗಂತಿದ್ದೀರಾ? ಈ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಪೋಸ್ಟರ್ಗಳನ್ನೆಲ್ಲ ಹಾಕಂಗಿಲ್ಲಣ್ಣ. ಕೋಳಿ ಚುರುಮುರಿ ಹೇಳ್ತಾರೆ. ಸಾಕು ಮುಚ್ಚ್ರ ಬಾಯಿ, ಊರು ತುಂಬ ಎಷ್ಟು ಪೋಸ್ಟರ್ ಇದಾವೆ ಅಂತ ತೋರಿಸ್ತೀನಿ ಬರ್ರೋ. ಯಾವ್ದ್ರ ಮೇಲೂ ಆ DC Gauri ಕಣ್ ಬೀಳಿಲ್ವೇನ್ರಲ್ಲ, ನಮ್ಮ ಮದ್ವೆ ಪೋಸ್ಟರ್ ಮೇಲೆ ಅವಳ ಕಣ್ಣು ಯಾಕೆ ಬಿದ್ಬಿಡ್ತು? ಶಂಕರ ಹೇಳ್ತಾನೆ. ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಅದಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡಿದಾರಣ, ಯಾಕೆ ನೀವು ತಪ್ಪು ಹೇಳು ಅಂತ ಹೇಳ್ತೀರಾ ಅಂತ ಹೇಳ್ದಾಗ, ಸರಿ ಏನಾದ್ರೂ ಅವಳು ನತ್ಕೆ ಅಂದ್ರೆ ನಾನ್ ಸುಮ್ನಿರಲ್ಲ ಅಂತ ಶಂಕರ ಅವರಿಬ್ಬರಿಗೂ ಬೈದ್ಬಿಡ್ತಾನೆ. ಮುಂದೆ ನನ್ನ ಗಂಗಾನೇ ನನ್ನ ಹೆಂಡ್ರು ಅಂತ ಶಂಕರ ಹೇಳ್ತಾನೆ. ಪಾರ್ವತಿ, ನಾನೇನಾದ್ರೂ ಒಂದು ನಿರ್ಧಾರ ತಗೊಳ್ಳೇಬೇಕು. ಈ ಥರ ಇವ್ರ ಹತ್ರ ಅನಿಸ್ಕೊಂಡು ಉಗಿಸ್ಕೊಂಡು ಅನ್ನ ತಿನ್ನೋದಕ್ಕಿಂತ ಭಿಕ್ಷೆ ಬೇಡ ತಿನ್ನೋಣ, ಭಿಕ್ಷೆ ಬೇಡಕ್ಕೂ ಆಗಿಲ್ಲ ಅಂದ್ರೆ ಪ್ರಾಣನಾದ್ರೂ ಕಳ್ಕೊಂಬಿಡೋಣ. ಅಕ್ಕನ ಕೈಲಿ ಬಾಯಿ ಬಂದಂಗೆ ಬೈಸ್ಕೊಂಡು ಪಾಪ ಶಂಕರಂಗೂ ಹಿಂಸೆ ಕೊಟ್ಕೊಂಡು ಯಾಕೆ, ನಾನು ಡಿಸೈಡ್ ಮಾಡಿದೀನಿ ಈ ಮನೆಗೆ ಇರಕ್ಕಿಲ್ಲ, ನಾನು ಈ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಪಾರ್ವತಿ ಯೋಚನೆ ಮಾಡ್ತಾ ಇರ್ತಾಳೆ. ಮುಂದೆ ಗೌರಿ ವಿಚಾರನ ಇಲ್ಲಿ ತೆಗೆಕೂಡ್ದು, ಬೇಕು ಬೇಕು ಅಂತಾನೆ ನಮ್ಮ ಮದುವೆ ವಿಚಾರನ ಸಹಿಸಕ್ಕಾಗದೆ ಈ ರೀತಿ ಎಲ್ಲ ಮಾಡ್ತಾ ಇದ್ದಾಳೆ. ಯಾವುದೇ ರೂಲ್ಸು ರೆಗ್ಯುಲೇಷನ್ಸ್ ಯಾವುದೂ ಇಲ್ಲ. 108 ಪೋಸ್ಟರ್ಗಳಿದಾವೆ, ಎಲ್ಲ ತೆಗೆಯೋದ್ಬಿಟ್ಟು ನಮ್ಮ ಮದುವೆ ಪೋಸ್ಟರ್ನೇ ತೆಗ್ದಿದ್ದಾಳೆ ಅಂದ್ರೆ ಅದೆಷ್ಟು ಹೊಟ್ಟೆ ಉರಿ ಇರ್ಬೇಕು ಗಂಗಾ. ನೀನು ಯೋಚನೆ ಮಾಡ್ಬೇಡ ಗಂಗಾ, ನಾನು ನಿನ್ನ ಮದುವೆ ಆಗ್ತೀನಿ ಹೇಳ್ಬಿಟ್ಟು ಶಂಕರ ಅಲ್ಲಿಂದ ಹೊರಟೋಗ್ತಾನೆ. ಬೈರಾದೇವಿ ಮತ್ತೆ ಗಂಗಾ ಅಥವಾ ನಮ್ಮ ಪ್ಲಾನು ಯಾವ ರೀತಿ ವರ್ಕ್ ಮಾಡ್ತಾ ಇದೆ ನೋಡಿ ಅಂತಂದು ನಗ್ತಾ ಇರ್ತಾರೆ. ಕೋಳಿ ಚುರುಮುರಿ ಏನ್ ನಡೀತಾ ಇದೆ ಇಲ್ಲಿ, ಎಲ್ಲ ಇವ್ರ ಪರನೇ ನಡೀತಾ ಇದೆಯಲ್ಲ ಅಂತ ಅಂತ ಇಬ್ರು ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಭುವಿಗೆ ವಿಜಿ ಆಪಲ್ನ ಕಟ್ ಮಾಡ್ಕೊಂಬಂದು ತಿನ್ನು ಪುಟ್ಟ ಅಂತ ಹೇಳ್ತಿರುವಾಗ, ಬೇಡ ವಿಜಿ, ಊಟನೂ ಮಾಡಿಲ್ಲ ಫ್ರೂಟ್ಸು ತಿಂದಿಲ್ಲ ಅಂದ್ರೆ ನಿನಗೆ ಹೇಗೆ ಶಕ್ತಿ ಬರುತ್ತೆ, ತಿನ್ನು, ಆಟ ಮಾಡಬೇಡ ಅಂತ ಹೇಳ್ತಿರುವಾಗ ಬೇಡ ವಿಜಿ ಅಂತ ಭುವಿ ಹೇಳ್ತಾ ಇರ್ತಾಳೆ. ಅಲ್ಲಿ ಗೌರಿ ಬಂದ್ಬಿಟ್ಟು, ಅಕ್ಕ ನಾನು ತಿಂದ್ರೆ ಅವಳು ತಿಂತಾಳೆ, ಅವಳ ಪ್ರೀತಿ ಅಮ್ಮ, ಅಕ್ಕ ಇಲ್ಲಿ ನಾನು ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ಗೌರಿ ಗೌರಿ ಊಟನೂ ಮಾಡಿಲ್ಲ, ಹಣ್ಣು ತಿಂತಾ ಇಲ್ಲ, ಬೇರೆ ಬೇರೆ ತಗೋಬೇಕು ಅಂತ ವಿಜಿ ಹೇಳ್ತಾಳೆ. ಪುಟ್ಟ ನಾನು ತಿನ್ನಿಸ್ತೀನಿ ಅಂತ ಗೌರಿ ತಿನ್ಸಕ್ ಬರ್ತಾಳೆ. ಏನೇನು ಕಂಡ್ರೆ ಇಷ್ಟ ಇಲ್ಲ, ನನಗೆ ಯಾರು ತಿನ್ಸೋ ಅವಶ್ಯಕತೆ ಇಲ್ಲ, ನಾನೇ ಅಣ್ಣ ತಿಂತೀನಿ, ಅಣ್ಣ ತಿಂದ್ಬಿಟ್ಟು ನಿನ್ನ ಕರಿತೀನಿ, ಅದು ನೀನು ನನಗೆ ಟ್ಯಾಬ್ಲೆಟ್ಸ್ ಕೊಡು, ಯಾರು ಕಂಡ್ರು ಇಷ್ಟ ಇಲ್ಲ ಅಂತೇಳಿ ಮಗು ಮಾತಾಡಿ ಮಗು ಅಲ್ಲಿಂದ ಹೊರಟೋಗುತ್ತೆ. ಗೌರಿ ಕಂಡ್ರೆ ಭುವಿಗೆ ಕೋಪ, ಯಾಕಂದ್ರೆ ಶಂಕರನ್ನ ಗೌರಿ ತಿರಸ್ಕರಿಸ್ತಾ ಇರ್ತಾಳೆ. ಶಂಕರನೇ ತನ್ನ ತಂದೆ ಅನ್ನೋದು ಈ ಸತ್ಯ ಈ ಮಗುಗೆ ಗೊತ್ತಿರಲ್ಲ. ಈ ಮಗು ಶಂಕರನ ಮೇಲೆ ಜೀವನ ಇಟ್ಟಿರುತ್ತೆ, ಅದು ಗೌರಿಗೆ ಅರ್ಥನೇ ಆಗ್ತಾ ಇರಲ್ಲ. ಮಗು ಅಲ್ಲಿಂದ ಹೋದ್ಮೇಲೆ ನೋಡ್ದಾಕ ಯಾವ ರೀತಿ ನಡ್ಕೊಂತ ಇದ್ದಾಳೆ ಅಂತ ಗೌರಿ ಬೇಜಾರ್ ಮಾಡ್ಕೊಂತಾಳೆ. ಶಂಕರ ಮಲಗಿರ್ತಾನೆ. ಅಲ್ಲಿಗೆ ಪಾರ್ವತಿ ಬಂದು, ಅಯ್ಯೋ ಶಂಕರ, ಹಸ್ಗೂಸ್ ಮಲಗ್ದಂಗೆ ಮಲಗಿದೆಯಲ್ಲೋ. ನಾನು ಎತ್ತಿಲ್ದೇ ಇರ್ಬೋದು, ಆದರೆ ಕಣ್ಣಲ್ಲಿ ಕಣ್ಣಿಟ್ಟು ನಿನ್ನನ್ನು ಸಾಕಿದ್ದೀನಿ. ರುದ್ರಂಗೆ ಪ್ರೀತಿ ಕೊಟ್ಟಿದ್ದೀನೋ ಇಲ್ವೋ ಕಣೋ ಶಂಕರ, ಆದರೆ ನಿನಗೆ ಸ್ವಂತ ಮಗಂಗಿಂತ ಜಾಸ್ತಿ ಪ್ರೀತಿ ಮಾಡಿ ಸಾಕಿದ್ದೀನಿ. ನಾನು ನಿನ್ನನ್ನು ಬಿಟ್ಟು ಹೋಗ್ತಿದ್ದೀನಿ. ನೀನು ಜೀವನದಾಗೆ ತುಂಬ ಚೆನ್ನಾಗಿರ್ಬೇಕು, ಬೇಜಾರು ಮಾಡ್ಕೋಬೇಡ. ಗಂಗಾ ಮತ್ತೆ ಬೈರಾದೇವಿ ಮೋಸ ಮಾಡ್ತಾರೆ, ಆದರೆ ಅದನ್ನೆಲ್ಲ ತಡ್ಕೊಂಡು ನೀನು ಹೆಂಗಿರ್ತೀಯೋ ಏನೋ ಇಲ್ಲ. ಆದರೆ ನಾನು ಈ ಮನೆಗಿರೋಕ್ಕೆ ಲಾಯಕ್ಕಿಲ್ಲ ಅನ್ಸುತ್ತೆ. ನಾನು ಸ್ವಾಭಿಮಾನ ಬಿಟ್ಟು ಇದ್ದೀನಿ ಕಣೋ, ನನಗೆ ಇಲ್ಲಿ ಇರೋಕ್ಕಾಗ್ತಾ ಇಲ್ಲ ಅಂತ ಕೈಗೆ ಮುತ್ತಿಕ್ಕಿ ಅಲ್ಲಿಂದ ಹೋಗಕ್ಕೆ ಹೋಗ್ತಾಳೆ ಪಾರ್ವತಿ. ಶಂಕರ ಇದ್ದು, ಇದೇನವ ಇದು, ಇಲ್ಲೇನು ಮಾಡ್ತಿದ್ಯಾ, ಯಾಕವ್ವ ಕೂತಿದ್ಯಾ ಅಂತ ಕೇಳಿದಾಗ, ಅದು ಶಂಕರ ಬರಲಿಲ್ಲ ಕಣೋ, ಯಾಕೋ ಕೆಟ್ಟ ಕನ್ಸು ಬಿದ್ದುಬಿಡ್ತು ಇದ್ದೆ ಅಂದಾಗ, ಹೌದೇನವ, ಏನವ ಅದು ಕನಸು ಅಂದಾಗ, ನಿನಗೇನೋ ಆಗ್ಬಿಟ್ಟೈತೆ ನನಗೆ ಕನಸು ಬಿದ್ದಿತ್ತು ಕಣಪ್ಪ, ನನಗೇನೂ ಆಗೋಕ್ಕಿಲ್ಲ, ನೀನು ಹೋಗಿ ಮನೆಗೆ ಹೋಗು ಅಂತ ಶಂಕರ ನಿದ್ಗಣ್ಣಲ್ಲೇ ಹೇಳ್ತಾನೆ. ಇನ್ನು ಪಾರ್ವತಿ ಅಲ್ಲಿಂದ ಹತ್ಕೊಂಡು ಈ ಮನೆ ಋಣ ನನಗೆ ಮುಗೀತು ಅಂತ ಆಚೆ ಬರ್ತಾಳೆ. ನೋಡ್ತಾ ಇದ್ದ ಬೈರಾದೇವಿ ಸದ್ಯ ಪೀಡೆ ಆಚೆ ತೊಲಗ್ತು. ಇಷ್ಟು ದಿನ ಈ ಪೀಡೆನ ಆಚೆ ತೊಲಗ್ಸಕ್ಕೆ ಆಗಿರ್ಲಿಲ್ಲ, ಇವತ್ತು ಈ ಮನೆಗೆ ನೆಮ್ಮದಿ ಸಿಕ್ತು. ನನ್ನ ಮಗ ಸೊಸೆ ಆರಾಮಾಗಿ ಖುಷಿ ಖುಷಿಯಾಗಿ ಇರ್ಬೋದು. ಸುನಂದ ಮತ್ತೆ ಆ ಹುಡ್ಗ ಅವ್ರನ್ನ ಆಚೆ ಹಾಕ್ಬಿಟ್ರೆ ಕತೆ ಮುಗೀತು ಅಂತ ಬೈರಾದೇವಿ ಅನ್ಕೊಂತಾ ಇರ್ತಾಳೆ. ಕಡೆ ವಿಜಿ ಇದ್ದಳು, ಏನಿದು ಗೌರಿ ಅಂದಾಗ, ನೋಡ್ದೆ ಅಕ್ಕ ಅವಳು ಯಾವ ರೀತಿ ನಡ್ಕೊಂತ ಇದ್ದಾಳೆ ಅಂತ, ಬೇಡ ಅಂತ ಇದ್ದಾಳೆ ಅಂದಾಗ, ಹೌದು ಗೌರಿ, ಅವಳಿಗೂ ಆಟ, ಇಷ್ಟೊಂದು ಆಟ ಇರ್ಬೇಕಾದ್ರೆ ಅವಳಿಗೆ ಆಟ ಇರಲ್ವಾ? ನಿಮ್ಮ ಆಟದಲ್ಲಿ ಮಗುಗೆ ಏನಾಗ್ತಿದೆ ಅಂತ ಸ್ವಲ್ಪನಾದ್ರೂ ಯೋಚನೆ ಮಾಡಿದ್ಯಾ? ಶಂಕರನ್ ಮೇಲೆ ನಿನಗೆ ಪ್ರೀತಿನ ಇಲ್ಲ ದ್ವೇಷನ ಗೌರಿ, ಯಾಕೆ ಹಿಂಗ್ ಮಾಡ್ತಾ ಇದೀಯಾ? ನೀವು ಯಾವ್ದ್ರ ಬಗ್ಗೆ ಹೇಳ್ತಾ ಇದ್ದೀರಾ? ಪೋಸ್ಟರ್ ಬಗ್ಗೆನಾ? ಪೋಸ್ಟರ್ ಬಗ್ಗೆ ಏನೂ ಇಲ್ಲ ಅಕ್ಕ, ಅವ್ರ ಮದ್ವೆ ಆಗೋದ್ರ ಬಗ್ಗೆ ನನಗೆ ಯಾವುದೇ ಚಿಂತೆ ಇಲ್ಲ. ನಾನು ಗೌರ್ಮೆಂಟ್ ರೂಲ್ಸ್ ಏನಿದೆಯೋ ಅದ್ರ ಪ್ರಕಾರ ನಡ್ಕೊಂಡಿದ್ದೀನಿ. ಒಬ್ಬ DC ಆಗಿ ಯಾವುದೇ ಪೋಸ್ಟರ್ಗಳನ್ನೂ ಹಾಕ್ಬಾರ್ದು ಅಂತ ಹೇಳ್ತೀನಿ, ನಾ ತೆಗಿಸ್ದೆ ಅಷ್ಟೇ. ಅದಕ್ಕೆ ಅಕ್ಕ ನೀವು ಈ ರೀತಿ ಹೇಳ್ತಾ ಇದ್ದೀರಾ? ಇಲ್ಲ ಗೌರಿ, ನಾನು ಹೇಳ್ತಾ ಇರೋದು ನಿನಗೆ ಶಂಕರನ್ ಮೇಲೆ ದ್ವೇಷನ ಯಾಕೆ ಇಷ್ಟಾಗಿ ಸಾಧಿಸ್ತಾ ಇದೀಯಾ ಕೇಳಿದಾಗ, ನನಗೆ ಆ ಥರ ಎಲ್ಲ ಏನಿಲ್ಲ ಅಕ್ಕ. ಶಂಕರನ್ನು ಮತ್ತೆ ಆ ಮಗುನ ಯಾಕೆ ಒಂದು ಮಾಡ್ತಾ ಇಲ್ಲ? ಸ್ವಾರ್ಥಕ್ಕೆ ಮಗುನ ಈ ರೀತಿ ಮಾಡ್ತಾ ಇದೀಯಾ? ಮಗು ಎಷ್ಟು ನೊಂದ್ಕೊಂಡಿದೆ ಅಂತ ಗೊತ್ತಾ? ನಮ್ಮ ಥರ ಆಗಿನ ಕಾಲದ ಮಕ್ಕಳೆಲ್ಲ ಕಣೆ ಇವು. ಬಡ್ದು ಬುದ್ಧಿ ಹೇಳ್ಕೊಡಕ್ಕೆ ಈಗಿನ ಕಾಲದ ಮಕ್ಕಳಿವು. ಮಕ್ಕಳಿಗೆ ಎಲ್ಲ ಗೊತ್ತಾಗುತ್ತೆ ಗೌರಿ, ಏನ್ ಮಾಡ್ತೀಯೋ ಬಿಡ್ತೀಯೋ ನಂಗೆ ಗೊತ್ತಿಲ್ಲ, ಮೊದಲು ಶಂಕರನ್ನ ಕರ್ಸೋದ್ ನೋಡು ಅಂದಾಗ, ಅಕ್ಕ ಇದೊಂದನ್ ಬಿಟ್ಟು ಬೇರೆ ಏನಾದರೂ ಹೇಳಿ ಹೇಳ್ತೀನಿ, ಆದ್ರೆ ಆ ಶಂಕರನ್ ಮಾತ್ರ ಯಾವುದೇ ಕಾರಣಕ್ಕೂ ನಾನು ಕರ್ಸೋದಿಲ್ಲ ಹೇಳಿ ಗೌರಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಸುನಂದ ಮತ್ತೆ ಗುಂಡ ಇಬ್ರು ಮಲಗಿರ್ತಾರೆ. ಅಲ್ಲಿಗೆ ಪಾರ್ವತಿ ಬಂದು, ಸುನಂದ ನಿನ್ನ ಅರ್ಧ ದಾರಿಲೇ ಕೈ ಬಿಟ್ಟು ಹೋಗ್ತಾ ಇದೀನಿ ಕಣವ್ವ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು, ಆದ್ರೂ ಆರಾಮಾಗಿರು, ಗುಂಡನ್ನ ಚೆನ್ನಾಗಿ ನೋಡ್ಕೋ. ಏನ್ ಮಾಡ್ತಾರೋ ನನ್ಗಂತೂ ಗೊತ್ತಿಲ್ಲ, ಆದ್ರೆ ನಾನು ಇವ್ರ ಜೊತೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಕೊಡ್ತಾ ಇರೋ ಹಿಂಸೆನ ನನ್ನ ಕೈಲಿ ತಡೆಯಕ್ಕಾಗ್ತಾ ಇಲ್ಲ. ನನ್ನ ಮಗ ಶಂಕರಂಗೂ ಅನ್ಯಾಯ ಮಾಡಿ ಹೋಗ್ತಾ ಇದ್ದೀನಿ. ಅಭಿಮಾನ ಬಿಟ್ಟು ಎಷ್ಟು ದಿನ ಅಂತ ಇರಕ್ಕಾಗುತ್ತೆ? ಅಕ್ಕ ಬಾಯಿ ಬಂದಂಗೆಲ್ಲ ಚುಚ್ಚಿ ಚುಚ್ಚಿ ಮಾತಾಡಿ ನಾನು ನಾಯಿ ಊಟಕ್ಕಿದ್ದೀನಿ ಅಂತೆಲ್ಲ ಹೇಳ್ಬಿಟ್ಲು. ಎಲ್ಲ ಅನ್ಸ್ಕೊಂಡ್ಮೇಲೂ ಇಲ್ಲೇ ಇದ್ರೆ ದೇವ್ರ ಮೆಚ್ಚನಾ? ಚೆನ್ನಾಗಿರಪ್ಪ, ಇನ್ ಮುಂದೆ ಬಾಡು ಈಸ್ಕೊಡು ಪಾರು ಅಂತ ಹೇಳೋದಕ್ಕೆ ನಾನಿರಲ್ಲ. ಮೇಲೆ ನೀನು ಹಠ ಮಾಡಕ್ ಹೋಗ್ಬೇಡ, ಅವ್ವ ಹೇಳ್ದಂಗೆ ಕೇಳ್ಕೊಂಡಿರು ಅಂತ ಹೇಳ್ಬಿಟ್ಟು ಕೈ ಮುಗ್ದು ಪಾರ್ವತಿ ಅಲ್ಲಿಂದ ಆಚೆ ಹೊರಡ್ತಾರೆ. ಪಾರ್ವತಿ ಆಚೆ ಬಂದ್ಮೇಲೆ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಮಾಡ್ಬೇಕು ಏನ್ ಬಿಡ್ಬೇಕು ಅಂತ ಹಳ್ಳಿ ಜನಕ್ಕೆ ಏನ್ ಗೊತ್ತಿರ್ತೈತೆ? ಮಾಡೋದೀಗ ನಂಗೆ ಯಾವ ಜಾಗನೂ ಗೊತ್ತಿಲ್ಲ, ಹೋಗಿ ರೈಲ್ಗೋ ಇಲ್ಲ ಬಸ್ಗೋ ನನ್ನ ತಲೆನ ಕೊಟ್ಬಿಡ್ತೀನಿ, ಆಗ ಒಂದೇ ಸಾರಿ ಪ್ರಾಣ ಹೋಗ್ಬಿಡ್ತೈತೆ. ನನಗೆ ಕಾಪಾಡಪ್ಪ, ನೀನೇ ನನ್ನ ಕರ್ಕೊಂಡ್ಬಿಡಪ್ಪ ಅಂತ ಪಾರ್ವತಿ ಹೇಳ್ತಾ ಇರ್ತಾಳೆ. ಅಲ್ಲಿ ಅವಳಿಂದೇನೆ ಯಾವ್ದೋ ಒಂದ್ ಜೀಪ್ ಬರುತ್ತೆ. ಈ ಕಡೆ ಬೈರಾದೇವಿ ಮತ್ತೆ ಗಂಗಾ ಪೀಡೆ ತೊಲಗ್ತು ಅಂತ ತುಂಬಾ ಖುಷಿಯಾಗಿರ್ತಾರೆ. ಅಂತ ಬೆಳಗ್ಗೆ ಎದ್ದು ನೋಡಿದಾಗ ಪಾರ್ವತಿ ಕಾಣಿಸೋದೇ ಇಲ್ಲ.
ಆಗ ಸುನಂದ ಶಂಕರನ ಹತ್ರ ಬಂದ್ಬಿಟ್ಟು, ಅತ್ತೆ ಎಲ್ಲೂ ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ವಾ ಅವ್ವ ಅವ್ವ ಅಂತೇಳಿ ಶಂಕರ ಎದ್ಬಿಟ್ಟು ಪಾರ್ವತಿನ ಹುಡ್ಕೋದಕ್ಕೆ ಹೋಗ್ತಾನೆ. ಪಾರ್ವತಿನ ಕಂಡ್ರೆ ಶಂಕರಂಗೆ ತುಂಬಾನೇ ಪ್ರೀತಿ. ಪಾರ್ವತಿ ತುಂಬ ಪ್ರೀತಿ ಕೊಟ್ಟು ಶಂಕರನ ಸಾಕಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. Thanks for watching.